ಕೊಲೆ ಆರೋಪಿ ದರ್ಶನ್ಗೆ ಇವತ್ತು ನಿರ್ಣಾಯಕ ದಿನ. ದರ್ಶನ್ ಪವಿತ್ರಾಗೆ ಇವತ್ತು ಜಜ್ಮೆಂಟ್ ಡೇ. ನಟ ದರ್ಶನ್ಗೆ ಜೈಲಾಗತ್ತಾ ಅಥವಾ ಬೇಲ್ ಸಿಗತ್ತಾ, ಇದು ಇವತ್ತು ನಿರ್ಧಾರವಾಗತ್ತೆ. ಇವತ್ತು ದರ್ಶನ್ ಹಣೆ ಬರಹ ಹೈಕೋರ್ಟ್ ಬರೆಯಲಿದೆ. ವಾದ ಪ್ರತಿವಾದ ಆಲಿಸಿ ತೀರ್ಪನ್ನ ಹೈಕೋರ್ಟ್ ಕಾಯ್ದಿರಿಸಿತ್ತು. ಮಧ್ಯಾಹ್ನ 2:30ಕ್ಕೆ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರಿಂದ ತೀರ್ಪು ಪ್ರಕಟವಾಗುತ್ತೆ. ಕೊಲೆ ಕೇಸ್ನ 7 ಆರೋಪಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ದರ್ಶನ್, ಪವಿತ್ರ ಗೌಡ, ಲಕ್ಷ್ಮಣ್, ನಾಗರಾಜ್, ಜಗದೀಶ್, ಅನುಕುಮಾರ್ ಹಾಗೂ ಪ್ರದೋಷ್ ಜಾಮೀನು ಅರ್ಜಿ ತೀರ್ಪು ಇವತ್ತು ಪ್ರಕಟವಾಗತ್ತೆ. ಏನಾಗುತ್ತೆ ಅನ್ನೋ ಕುತೂಹಲ ಇದೆ. ಈಗಾಗಲೇ ಮಧ್ಯಂತರ ಜಾಮೀನನ್ನ ಪಡೆದಿದ್ದಾರೆ ದರ್ಶನ್. 1.5 ತಿಂಗಳ ಮಧ್ಯಂತರ ಜಾಮೀನು. ಆ ಜಾಮೀನಿನ ಅವಧಿ ಮೊನ್ನೆ 11ನೇ ತಾರೀಕು ಮುಕ್ತಾಯವಾಗಿದೆ. ಅದೇ ದಿನ ಸರ್ಜರಿ ಅಂತ ಹೇಳಿದ್ರು, ಆದ್ರೆ ಸರ್ಜರಿ ಆಗಿಲ್ಲ. ಮಧ್ಯಂತರ ಜಾಮೀನು ಅವಧಿಯನ್ನ ಕೋರ್ಟ್ ವಿಸ್ತರಿಸಿದೆ. ಈ ನಡುವೆ ಇವತ್ತು ಜಾಮೀನು ಅರ್ಜಿಯ ತೀರ್ಪು ಪ್ರಕಟ ಆಗ್ತಾ ಇದ್ದು, ಆ ತೀರ್ಪು ಏನು ಬರುತ್ತೆ ಅನ್ನುವಂತ ಕುತೂಹಲ ಇದೆ. ಅಂತಿಮ ಆದೇಶದವರೆಗೂ ಮಧ್ಯಂತರ ಜಾಮೀನು ಅವಧಿಯನ್ನ ಕೋರ್ಟ್ ವಿಸ್ತರಿಸಿದೆ. ಸರ್ಜರಿಗಾಗಿ ಮಧ್ಯಂತರ ಜಾಮೀನನ್ನ ಪಡೆದಿದ್ರು ದರ್ಶನ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇವತ್ತು ದರ್ಶನ್ ಸೇರಿದಂತೆ 7 ಮಂದಿಯ ಈ ಕೊಲೆ ಪ್ರಕರಣದ ಆರೋಪಿಗಳೇನಿದ್ದಾರೆ, 7 ಮಂದಿಯ ಭವಿಷ್ಯ ಏನು ಅನ್ನೋದು ನಿರ್ಧಾರವಾಗುತ್ತೆ. ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ಒಂದ್ ವೇಳೆ ಬೇಲ್ ಸಿಕ್ಕಿದ್ರೆ ಏನಾಗತ್ತೆ, ಬೇಲ್ ಸಿಕ್ಕಿಲ್ಲ ಅಂತ ಅಂದ್ರೆ ಅವರ ಮುಂದೆ ಇರುವಂತಹ ಆಪ್ಷನ್ಗಳು ಏನೇನು, ಯಾವ ರೀತಿ ಅವರ ಪರ ವಕೀಲರು ತಯಾರಿ ನಡೆಸಿದ್ದಾರೆ?
ಶ್ವೇತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 7 ಜನರ ಜಾಮೀನಿನ ಅರ್ಜಿಗಳಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇವತ್ತು ಆದೇಶವನ್ನ ಮಾಡಲಿದೆ. ಯಾಕೆಂದ್ರೆ ಈ ಸಂಬಂಧಪಟ್ಟಂತೆ ಈಗಾಗಲೇ ವಾದ ಪ್ರತಿವಾದವನ್ನು ಆಲಿಸಿ ನ್ಯಾಯಾಲಯ ಆದೇಶವನ್ನು ಕಾಯ್ದಿರಿಸಿರುವಂತದ್ದು. ಈ ಒಂದು ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ಬಲವಾದಂತ ವಾದವನ್ನ ಮಾಡ್ತಾ ಇದೆ. ದರ್ಶನ್ ಆಗ್ಲಿ, ಪವಿತ್ರ ಗೌಡ ಆಗ್ಲಿ, ಇತರೆ ಆರೋಪಿಗಳು ಏನೇಳು ಜನ ಇದ್ದಾರೆ ಅಂದ್ರೆ ಲಕ್ಷ್ಮಣ್, ನಾಗರಾಜ್, ಅನುಕುಮಾರ್, ಜಗದೀಶ್ ಮತ್ತೆ ಪ್ರದೋಷ್, ಒಟ್ಟು 7 ಜನರಿದ್ದಾರೆ. 7 ಜನರು ಕೂಡ ಈ ಒಂದು ಕೊಲೆಯಲ್ಲಿ ಪ್ರಮುಖವಾಗಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆಯಲ್ಲಿ ಸಿಕ್ಕಂತ ಸಾಕ್ಷಿಗಳನ್ನು ಒಳಗೊಂಡಂತೆ ಚಾರ್ಜ್ ಶೀಟ್ ನ ಅಂಶಗಳನ್ನ ಕೋರ್ಟ್ ಮುಂದೆ ಗಮನಕ್ಕೆ ತರುವ ಮೂಲಕ ಇವರಿಗೆ ಜಾಮೀನನ್ನ ಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ಒಂದು ಬಲವಾದಂತಹ ವಾದವನ್ನ ಮಂಡಿಸಿದೆ. ಆದ್ರೆ ಆರೋಪಿಗಳ ಪರ ವಕೀಲರುಗಳು ಹೇಳುವಂತದ್ದೇನೆಂದ್ರೆ ಪೊಲೀಸರು ಕಲೆ ಹಾಕಿರುವಂತಹ ಸಾಕ್ಷಿಗಳೇನಿದೆ ಅವೆಲ್ಲ ಕ್ರಿಯೇಟೆಡ್ ಎವಿಡೆನ್ಸ್ಗಳಿದೆ, ಆದ್ರೆ ಎಲ್ಲ ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಈ ಸಂಬಂಧ ಈ ಒಂದು ಪ್ರಕರಣಗಳಲ್ಲಿ ಅಂದ್ರೆ ಜಾಮೀನನ್ನ ಕೊಡಬಹುದು, ಕೊಡಿ ಅನ್ನುವಂತ ಒಂದು ರೀತಿ ಮನವಿಯನ್ನ ಕೂಡ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಇವತ್ತು 2:30 ಸುಮಾರಿಗೆ ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಾಧೀಶರಾಗಿರುವಂತಹ ವಿಶ್ವಜಿತ್ ಶೆಟ್ಟಿ ಅವರು ಆದೇಶವನ್ನ ನೀಡ್ತಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ 7 ಜನ ಆರೋಪಿಗಳ ಪೈಕಿ ದರ್ಶನ್ ವಿಚಾರದಲ್ಲಿ ಸಾಕಷ್ಟು ಕುತೂಹಲ ಇರುವಂತದ್ದು. ಈಗಾಗಲೇ ಅವರು ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ದಾರೆ. ಅವರಿಗೆ ಆರೋಗ್ಯ ಸರಿ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಬಳ್ಳಾರಿಯ ಜೈಲಿದ್ದ ಸಂದರ್ಭದಲ್ಲಿ ವಿಮ್ಸ್ ಆಸ್ಪತ್ರೆಯ ವೈದ್ಯರು ನೀಡಿದಂಥ ವರದಿಯನ್ನು ಆಧರಿಸಿ ಅವರಿಗೆ ಸ್ಪೈನಲ್ ಕಾರ್ಡಲ್ಲಿ ಸಮಸ್ಯೆ ಇದೆ, ನರಗಳಲ್ಲಿ ಸಮಸ್ಯೆ ಇದೆ, ಕಾಲು ಊತ ಬರ್ತಾ ಇದೆ, ಈ ರೀತಿ ಮುಂದುವರೆದಿದೆ, ಅದರಲ್ಲಿ ಅವರಿಗೆ ಪ್ಯಾರಲಿಸಿಸ್ ಕೂಡ ಆಗ್ಬೋದು, ಆರೋಗ್ಯದಲ್ಲಿ ಸಾಕಷ್ಟು ದುಷ್ಪರಿಣಾಮ ಬೀರುತ್ತೆ, ಹಾಗಾಗಿ ತಕ್ಷಣಕ್ಕೆ ಆಪರೇಷನ್ ಬೇಕು ಅಂತೇಳಿ ಒಂದು ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ರು. ಆ ಮಧ್ಯಂತರ ಜಾಮೀನು ಇದೆ ಡಿಸೆಂಬರ್ 11ರವರೆಗೆ ಇತ್ತು. ಅದಾದ ನಂತರ ಏನು ರೆಗ್ಯುಲರ್ ಬೇಲ್ ಪಿಟಿಷನ್ ನ ಅಂತಿಮ ಆದೇಶ ಅಂದ್ರೆ ವಾದ ಪ್ರತಿವಾದ ಮುಕ್ತಾಯ ಆಗಿರೋದ್ರಿಂದ ಇನ್ನು ಅಂತಿಮ ಆದೇಶ ಬರುವವರೆಗೂ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡ್ತೀವಿ ಅಂತೇಳಿ ಕೋರ್ಟ್ ಆದೇಶವನ್ನು ಮಾಡಿತ್ತು. ಇವತ್ತಿನವರೆಗೂ ಕೂಡ ಅವರಿಗೆ ಮಧ್ಯಂತರ ಜಾಮೀನು ಇರುವಂತದ್ದು. ಇವತ್ತು ಆದೇಶ ಏನಾಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇದೆ. ಒಂದು ವೇಳೆ ಅವರಿಗೆ ದರ್ಶನ್ಗೆ ಜಾಮೀನು ಸಿಕ್ಕಿದ್ದೇ ಆದಲ್ಲಿ ಅವರಿಗೆ ಮುಂದೆ ಅವ್ರ ಆರೋಗ್ಯದ ವಿಚಾರದಲ್ಲಿ ಅವರು ಎಲ್ಲೇ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಳ್ಬಹುದು, ಅವರೊಂದು ಫುಲ್ ರಿಲೀಫ್ ಆಗುತ್ತೆ. ಒಂದು ವೇಳೆ ಜಾಮೀನು ಅರ್ಜಿ ವಜಾಗೊಂಡಿದ್ದೇ ಆದಲ್ಲಿ ಆ ಸಂದರ್ಭದಲ್ಲಿ ನ್ಯಾಯಪೀಠ ಕೇಳ್ಬೋದು, ಅವರಿಗೆ ಆಪರೇಷನ್ ಆಯ್ತಾ, ಅವರ ಆರೋಗ್ಯ ಸ್ಥಿತಿ ಈಗ ಹೇಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಯನ್ನು ಕೇಳ್ಬೋದು. ಒಂದು ವೇಳೆ ಆಪರೇಷನ್ ಆಗಿಲ್ಲ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದೇ ಆದಲ್ಲಿ ತಕ್ಷಣಕ್ಕೆ ಅವ್ರನ್ನ ಜೈಲಿಗೆ ಶಿಫ್ಟ್ ಮಾಡಿ ಅವರು ಕೋರ್ಟ್ ಮುಂದೆ ಸರೆಂಡರ್ ಆಗಿ ಅಂತೇಳಿ ಆದೇಶವನ್ನು ಮಾಡುವಂತ ಸಾಧ್ಯತೆಗಳಿರುವಂತದ್ದು.
Okay,
ಹಾಗಾಗಿ ಇವತ್ತು ಒಂದು ವೇಳೆ ಬೇಲ್ ಸಿಕ್ಕರೆ ದರ್ಶನ್ಗೆ ರಿಲೀಫ್ ಆಗುತ್ತೆ, ಬೇಲ್ ಸಿಗದೇ ಇದ್ರೆ ಅವರು ವಾಪಸ್ ಜೈಲಿಗೆ ಹೋಗ್ಬೇಕಂತ ಅನಿವಾರ್ಯತೆ ಇರುವಂತದ್ದು. ಆಪರೇಷನ್ ಆಗಿಲ್ಲ ಅಂದ್ರೆ ಇವತ್ತೇ ಅವ್ರನ್ನ ಸರೆಂಡರ್ ಮಾಡಿಸಿ ಅಂತ ಹೇಳ್ಬೋದು, ಅಥವಾ ಆಪರೇಷನ್ ಆಗಿದ್ದೆ ಅದ್ರಲ್ಲಿ ಒಂದಷ್ಟು ಸಮಯಾವಕಾಶವನ್ನು ಕೊಟ್ಟು ಅದಾದ ನಂತರ ಜೈಲಿಗೆ ಕಳಿಸಿ ಅಂತೇಳಿ ಆದೇಶವನ್ನು ಮಾಡಬಹುದು. ಅದಾದ ನಂತರ ಎರಡು ಕಡೆ ಏನೇ ಆದೇಶ ಬಂದರೂ ಕೂಡ ಆಪೋನೆಂಟ್ ಪಾರ್ಟಿ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಕೂಡ ಒಂದಷ್ಟು ಅವಕಾಶಗಳು, ಕಾನೂನಲ್ಲಿ ಅವಕಾಶಗಳಿದೆ. ಸೊ ಇವತ್ತಿನ ಆದೇಶ ಒಂದಷ್ಟು ಕುತೂಹಲ ಮೂಡಿಸಿದೆ. ಶ್ವೇತಾ.
thank you Ramesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.